ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ನಮ್ಮ ನಾಯಕರಾದ ಶ್ರೀಯುತ ಉಮಾಪತಿ ಶ್ರೀನಿವಾಸ್ ಗೌಡ್ರಿಗೆ ಮೊದಲನೆಯದಾಗಿ ಹುಟ್ಟದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಮ್ಮ ಅರ್ಕೆರೆ ಗ್ರಾಮ ಹಾಗೂ ಹುಳಿಮಾವು ಗ್ರಾಮದಿಂದ ಶುಭ ಕೋರಲು ಇಷ್ಟಪಡುತ್ತಿದ್ದೇನೆ. ಅದೇ ರೀತಿ ದೇವರು ಅವರಿಗೆ ಆಯುರು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಧಿಕಾರ ಎಲ್ಲ ಕೊಟ್ಟು ಬೊಮ್ಮನಹಳ್ಳಿ ಕ್ಷೇತ್ರನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ಹಾರೈಸ್ತೀನಿ.
ಖುಷಿ ಆಗ್ತದೆ, ಯಾಕಂದ್ರೆ ಇವತ್ತಿನ ಕಾಲಘಟ್ಟ ನಿಮ್ಗೆ ಗೊತ್ತಿದೆ. ಅವ್ರ ತಂದೆ ತಾಯಿಗಳು ಮತ್ತೆ ಅವ್ರ ಅಣ್ಣ ತಮ್ಮದಿರು ಹುಟ್ಟುಹಬ್ಬ ಆಚರಿಸೋದು ಒಂದ್ ದೊಡ್ಡ ಜವಾಬ್ದಾರಿ. ಅದರಲ್ಲಿ ನಮ್ಮನ್ನ ಕುಟುಂಬದಲ್ಲಿ ಒಬ್ರು ಅಂತ ಭಾವಿಸಿ ನಮ್ಮ ಹುಟ್ಟುಹಬ್ಬಕ್ಕೆ ಎಷ್ಟು ಜನ ಆಶೀರ್ವಾದ ಮಾಡ್ತಾ ಇದಾರೆ, ಬಹಳ ಖುಷಿ ಆಗ್ತದೆ. ಆಮೇಲೆ ಹುಟ್ಟುಹಬ್ಬ ಪ್ರತಿ ವರ್ಷ ಬರ್ತಾ ಇದ್ದಂಗೂ ಆ, ನಮ್ಗೆ ವಯಸ್ಸು ಜಾಸ್ತಿ ಆದಂಗೆ ಆಯುಷ್ ಕಡಿಮೆ ಆದಂಗೆ ನಾವು ಖುಷಿ ಪಡೋದಕ್ಕಿಂತ ಹೆಚ್ಚಾಗಿ ನಾ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ ಅಂತ ನಾವು ಬಹಳ ಸೀರಿಯಸ್ ಆಗ್ಬೇಕಾಗ್ತದೆ.
ಹೌದು.
ಸೂರ್ಯ ಹಂಗೆ ಮುಳುಗ್ತಾನೋ ಅದೇ ರೀತಿ ಒಂದಿನ ನಮ್ಮ ಜೀವನದಲ್ಲಿ ಒಂದು ಕ- ಕಡಿಮೆ ಆಯ್ತು ಅಂತ.
ಹೌದು.
ಸೊ ಮುಂದಿನ ದಿವಸಗಳಲ್ಲಿ ಎಲ್ಲಾರ್ಗು ಒಳ್ಳೇದ್ ಮಾಡುವಂತ ಶಕ್ತಿ ಭಗವಂತ ಪ್ರತಿಯೊಬ್ಬರಿಗೂ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ. ಹುಟ್ಟುಹಬ್ಬ ಪ್ರತಿ ವರ್ಷ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಆದ್ರೆ ನಮ್ಮ ಜೀವನದಿಂದ ಒಂದಷ್ಟು ಜನಕ್ಕೆ ಒಳ್ಳೇದಾದ್ರೆ ಅದೇ ನಮ್ಮ ಹುಟ್ಟುಹಬ್ಬದ ಉಡುಗೊರೆ ನಾವು ಜನಕ್ಕೆ ಕೊಡೋದು ಅಂತ ನಾನು ಭಾವಿಸ್ತೀನಿ. ಸೊ ಮುಂದಿನ ದಿವಸಗಳಲ್ಲಿ ಎಲ್ಲ ನಮ್ಮ ಸ್ನೇಹಿತರುಗಳು ನಾವೆಲ್ಲ ಒಟ್ಟಿಗೆ ಸೇರಿ ಭವಿಷ್ಯದ ಬೊಮ್ಮನಹಳ್ಳಿ ಕಟ್ಟಿಗೆ ಕಟ್ಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಪಡ್ತಾ ಇದೀವಿ.
ಓಕೆ.
ಇವಾಗೇನು ರಿಪಬ್ಲಿಕ್ ಬೊಮ್ಮನಹಳ್ಳಿ ಆಗಿತ್ತು, ಭವಿಷ್ಯದ ಬೊಮ್ಮನಹಳ್ಳಿಗೆ ನಾವೆಲ್ಲರೂ ಸೇರಿ ಪೆನ್ ಕೊಟ್ಟಿದ್ದಾರೆ ನಮ್ಮ ಸ್ನೇಹಿತರು. ಶಿವಕುಮಾರಣ್ಣ ಎಲ್ಲಾ ಕಡೆ ಹೋದಾಗ ಪೆನ್ ಕೊಡಿ ಅಂತ ಕೇಳ್ತಾ ಇದ್ರು, ಪೆನ್ ಕೊಟ್ರು. ಇವಾಗ ನಮಗೂ ಅಷ್ಟೇ, ನಮ್ಮ ಬೊಮ್ಮನಹಳ್ಳಿ ಜನ ಕೇಳ್ಕೊಳ್ಳೋದು ನಮ್ಗೊಂದು ಪೆನ್ ಕೊಡಿ ಅಂತ ನಮ್ಮ ಸ- ಸ್ನೇಹಿತರು ಪೆನ್ ಕೊಟ್ಟಿದ್ದಾರೆ. ಯಾರ್ಯಾರು ಭವಿಷ್ಯ ಬದಲಾಯಿಸ್ಬೋದು, ಹೆಂಗೆ ಬೊಮ್ಮನಹಳ್ಳಿ ರೂಪರೇಷೆಗಳು ಬದಲಾಯಿಸ್ಬೋದು, ಖಂಡಿತವಾಗ್ಲೂ ಎಲ್ಲ ಸೇರಿ ಕೆಲಸ ಮಾಡ್ತೀವಿ ಜನಗಳಿಗೋಸ್ಕರ.
ಹೌದು. ಓಕೆ.
ಅವತ್ತೊಂದು ದಿವಸಕ್ಕೆ ಸೀಮಿತ ಇಡದೆ ನಮ್ ಕಡೆಯಿಂದ ಯಾರು ಈ ಒಂದಷ್ಟು ಜನ ಹೆಣ್ಮಕ್ಳಿಗೆ ಇವಾಗ ಋತುಮತಿ ಆಗಿರ್ತಾರೆ, ಅವ್ರಿಗೆಲ್ಲ ಎಚ್ ಪಿ ವಿ ವ್ಯಾಕ್ಸಿನ್ ಕೊಡಿಸುವಂಥದ್ದು ನಮ್ಮ ಕಡೆಯಿಂದ ನಾವು ಅದೊಂದು ಪ್ರಯತ್ನ ಮಾಡಿ ಇವಾಗೆಲ್ಲ ಕಡೆನೂ ಕೊಡೋಕ್ಕೆ ಪ್ರಾರಂಭ ಮಾಡ್ತಾ ಇದೀವಿ.
ಓಕೆ. ಹೌದು.
ಯಾಕಂದ್ರೆ ಒಂದು ಇಂಜೆಕ್ಷನ್ ಇಂಜೆಕ್ಷನ್ ಬಂದದ್ದು ಎರಡ್ ಸಾವಿರದ ಇನ್ನೂರು ಮುನ್ನೂರು ರೂಪಾಯಿ ತನಕ ಆಗ್ತದೆ. ಇವಾಗ ನಾವು ಒಂದು ಗಿಡ ನೆಟ್ಟು ಹತ್ತು ಸಾವಿರ ಗಿಡ ನೆಟ್ಟು ಒಂದಷ್ಟು ಜನಕ್ಕೆ ನಿದ್ದೆಗೆಡಿಸಿದೀವಿ. ಇನ್ನು ಮುಂದಿನ ದಿವಸಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮಿಂದ ಒಂದಷ್ಟು ಜನಕ್ಕೆ ಒಳ್ಳೇದಾದ್ರೆ ಸಾಕು, ಕೆಟ್ಟದಂತೂ ನಮಗೂ ಆಗೋದ್ ಬೇಡ, ಅವ್ರಿಗೂ ಆಗೋದ್ ಬೇಡ ಅಂತ ನನ್ನ ಭಾವನೆ.
ಈ ರಾಜ್ಯದ ನಾಯಕತ್ವದಲ್ಲಿ ಇಂಥ ಒಬ್ಬ ಪ್ರಜ್ವಲವಾದಂಥ ನಾಯಕತ್ವದ ಭವಿಷ್ಯ ಇದೆ. ಹಾಗಾಗಿ ಇಂಥ ನಾಯಕರನ್ನು ನಾವು ಕೂಡ ಅವಲಂಬಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ರಾಜಕೀಯದ ಭವಿಷ್ಯ ಅವರಿಗೆ ಹಾರೈಸಿಕೊಂಡು ಬರಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಸಮಾಜಮುಖಿ ಕೆಲಸಗಳಲ್ಲಿ ತೊಡಕೊಂಡಿರ್ತಕ್ಕಂಥದ್ದು ತುಂಬ ದಿನಗಳಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಅದು ಜನಗಳಿಗೆ ಪ್ರಚಾರದ ಆ ಸ್ವಭಾವ ಅವ್ರಿಗಿಲ್ಲ. ಹಾಗಾಗಿ ಏನು ತೆರೆಮರೆಯಲ್ಲಿ ಅವರು ಜನಗಳಿಗೆ ಸಹಾಯ ಮಾಡ್ತಕ್ಕಂಥದ್ದು, ಬಡವರ ಬಗ್ಗರಿಗೆ ಸಹಾಯ ಮಾಡ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಕ್ಕಂಥದ್ದು ನಿರಂತರವಾಗಿ ಅವರ ರಕ್ತಗತವಾಗಿ ಬಂದಿರತಕ್ಕಂಥದ್ದು. ಸರಳತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥವ್ರು. ನಗುಮುಖದ ಸಾಹುಕಾರ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಶಾಸಕರಾಗಿ, ಸಚಿವರಾಗಿ ಇನ್ನು ಮುಂದೆ ದೊಡ್ಡ ಮಟ್ಟದಲ್ಲಿ ನೋಡ್ತಕ್ಕಂಥ ಭಾಗ್ಯ ನಮ್ಮೆಲ್ಲರದಾಗಲಿ ಅಂತೇಳಿ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ.
ನಮ್ಮ ಉಮಾಪತಿ ಸರ್ ಅವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಫಸ್ಟಿಗೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಕಾರ್ಮಿಕ ವಿಭಾಗದ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ, ಅವ್ರ ಮುಖಾಂತರ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀವಿ. ಅದಾದ ಮೇಲೆ ನಮ್ಮ ಉಮಾಪತಿ ಶ್ರೀನಿವಾಸ ಗೌಡರು ಹುಟ್ಟುಹಬ್ಬವನ್ನು ತುಂಬ ಸರಳವಾಗಿ ಆಚರಣೆ ಮಾಡ್ಕೊತಾ ಇದ್ದಾರೆ. ಅವರು ಬೇರೆಯವ್ರ ಥರ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋ ಅಭ್ಯರ್ಥಿ ಅಲ್ಲ ಅವರು. ತುಂಬ ಸರಳವಾಗಿ, ತುಂಬ ಸರಳ ಜೀವನ ಮಾಡಿಕೊಂಡು, ತುಂಬ ನಮ್ಗೆ ಬರೋರಿಗೆಲ್ಲ ತುಂಬಾ ರೆಸ್ಪೆಕ್ಟ್ ಕೊಟ್ಟು, ಬರೋರಿಗೆ ಯಾರನ್ನೂ ಕಳ್ಸಿದ್ದೀರ ಎಲ್ಲರೂ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅವ್ರ ಹುಟ್ಟುಹಬ್ಬಕ್ಕೆ ಮತ್ತೊಮ್ಮೆ ಶುಭಾಶಯಗಳು ಹೇಳ್ತೀನಿ.